ಈ ವಿಡಿಯೋದಾಗ ಬರುವಂತ ಪ್ರತಿ ಒಂದು ಪಾತ್ರಗಳು ಹಾಗೂ ಕತೆಗಳು ಕೇವಲ ಕಾಲ್ಪನಿಕ. ಇದು ಇದರಲ್ಲಿ ಬರುವಂತ ಪಾತ್ರ ಯಾವುದೇ ವ್ಯಕ್ತಿಗೆ ಅಥವಾ ಯಾವುದೇ ಕತೆಗೂ ಸಂಬಂಧಿಸಿದ್ದಲ್ಲ, ಕೇವಲ ಕಾಲ್ಪನಿಕ. ಅಂಟಿಯರ, ಟೈಮ್ ವೇಸ್ಟ್ ಮಾಡಬೇಡ್ರಿ, ಜಲ್ದಿ ಫೀಲ್ ಮಾಡ್ಕೊಂಡ ಸುರು ಹಚ್ಕೋರಿ. ಹ್ಞೂನ್ರಿ ಅಂಟಿಯರ, ನಮ್ ಸಾವ್ಕಾರ ಏನಾರ ಬಂದಂದ್ರ ಮತ್ತ್ ಈ ಸಮಾಜ ಸೇವಾ ಮಾಡಕ್ ಬಿಡಂಗಿಲ್ಲ. ಹ್ಮ್ ಹೌದು ಲಕ್ಷ್ಮಕ್ಕ, ತಗೋ ಬಡ ಬಡ ಕಾಲ್ ಹಿಡ್ಕೋ. ಎಡ ನೀ ಅತ್ತಾಗ ಎಳಿ, ನಾ ಇತ್ತಾಗ ಎಳಿತೀನಿ. ಸುರು ಹಚ್ಕೋರಿ ನಾವ. ಒನ್ ಟೂ ತ್ರೀ, ಜೋರ್ ಲಗಾಕೆ ಹೈಸಾ. ಹಾ, ಒನ್ಸ್ ಮೋರ್ ಒನ್ಸ್ ಮೋರ್.
ಇನ್ನೊಮ್ಮೆ ಯಾವ ಹುಡುಗಿ ಸುದ್ದಿಗೂ ಹೋಗುದಿಲ್ಲ ಯಪ್ಪ ನಾನು. ಅಕಸ್ಮಾತ್ ನನ್ನ ಮದುವೆ ಆದ್ರು ನನ್ನ ಹೆಂಡತಿ ಕೂಟ ಮಾತಾಡಕ ಹೋಗುದಿಲ್ಲ ನಾನು. ಯಪ್ಪ, ಇದು ದೊಡ್ಡ ಅನುಭವ ಆತ್ ನನಗೆ ಜೀವನದಾಗ. ಸಾಕು ಯಪ್ಪ ಸಾಕು, ಈ ಅಂಗಸೂರ್ಲಿಂದ ದೇವ್ರ ನನ್ನ ಕಾಪಾಡು ಯಪ್ಪ ಕಾಪಾಡು.
ಇದ್ರ ಬಾಯಾಗ ಊರ್ ಸಗಣಿ ತುಂಬಲಿ ನೋಡ, ಕಾಲ ನಾವು ಯಾ ನಮ್ನಿ ಕಸುವದವ. ಎಳಿ ಎಳಿ ಲಕ್ಷ್ಮಕ್ಕ, ಎಳಿ ಇದನ್ನ ಹುಚ್ಚನಾಯಿ ಹೇಳ್ದಂಗ. ತಿರುಕ, ಅದೆಂತ ಕುರ್ಚಿ ಮೇಲೆ ಕುಂತಿದ್ದಿ ನೀನು? ಹಾ, ಈ ನಮ್ನಿ ನರ ಹಿಡ್ದಾವು ನೋಡು, ಕಾಲು ಚಳಕ್ ಅನ್ನವಲ್ದ. ಅಲ್ಲ, ಇವರಿಬ್ರು ನಮ್ಗಿಂತ ಡೇಂಜರ್ ಅದಾರ. ಮೊದ್ಲ ಹೇಳಿ ಕೇಳಿ ಹಳ್ಳಿ ಮಂದಿ ಅವ್ರ ಏನ ರೊಟ್ಟಿ ತಿಂದು ಗಟ್ಟಿ. ನಮ್ ಸೌಕಾರ ಒಂದಿಟ್ಟು ತಡಾಗೆ ಬರ್ಬೇಕ. ದೌಡ್ ಬಂದಂದ್ರ ಎಲ್ಲಿ ಮಜಾನ ಸಿಗಂಗಿಲ್ಲ. ಒಂದ್ ಕೆಲಸ ಮಾಡ್ತೇನಿ, ಅಂಗಡಿನ ಸ್ವಚ್ಛ ಒರ್ಸಾಕತ್ತೀವ್ರಿ, ಒಂದ್ ತಾಸ ಲೇಟ್ ಬರ್ರಿ ಸೌಕಾರ ಅಂತೇಳಿ ಫೋನ್ ಹಚ್ಚಿ ಹೇಳ್ತಾನಿ. ರೇಣಿ, ಬರೋ ಮುಂದ ಎರಡು ಪ್ಲೇಟ್ ತಿಂದಿ ಇಡ್ಲಿ ವಡೆ, ಅಲ್ಲಿ ತಿಂದಿದ್ದು ಎಲ್ಲಿ ಇಟ್ಟಿದಿ? ಜಗವನ್ ಕಾಲ ಎಳ್ದ. ಅಲ್ಲ ಲಕ್ಷ್ಮಕ್ಕ, ಎರಡು ಪ್ಲೇಟ್ ತಗೊಂಡ್ರು ಅದ್ರಾಗ ಒಂದ್ ಇಡ್ಲಿ ನಿನಗ ಹಾಕೇನಿ. ಹಾ ಹೌದಲ್ಲ, ಅಯ್ಯ ಮರ್ತ ಬಿಟ್ಟಿದ್ನಿ ತಗೋಲೇರಣ, ಹಿಂಗ್ಯಾಕಾಗೋಲ್ದಕ್ಕ, ನೀನು ಜಗ್ಗು ನಾನು ಜಗ್ತೇನೆ. ವಾ ಕ್ಯಾ ಮಜಾ ಆ ರಹಾ ಹೇ. ನೊರಗ್ ನಂತಮ ಊರ್ ಭಾಡೆ ಎಷ್ಟದ ತ್ರಾಸ್ ಕೊಡೋದು. ಹಾ, ಇವತ್ತು ಬರಬ್ಬರಿ ಆತ್ ನೋಡ್ಲಾ ನಿನಗ ಶಾಸ್ತಿ. ಹಾ ಜಗ್ರಿ ಅಂಟಿ ಜಗ್ರಿ, ಇನ್ನೊಟ್ಟು ಕಸು ಹಾಕ್ರಿ ಅಂಟಿ. ಅದೇ ಅಮ್ಮಗೆ ಲಕ್ಷ್ಮಕ್ಕ, ರೇಣುಕ, ಪಾರಕ್ಕ, ತಿರುಕಿವ. ಹಾ ತಿರುಕ ಎಲ್ಲ ಕಡೆ ತಿರುಗಿ ತಿರುಗಿ ಇಲ್ಲಿ ಬಂದಾನ. ಅರೆ ಅಲ್ಲಾಗೆ ತಿರ್ಕೊಂಡು ಅಣ್ಣ ಅಂದ ಏನ್ ತಿಂದಾರು? ಮತ್ತೆ ಲಕ್ಷ್ಮೀದ ಅಕ್ಕಂದ ರೇಣುಂದ ಅಕ್ಕಂದ ಈ ನಮ್ನಿ ತಿರ್ಗಾಡಿ ನಟ್ಟ ಲೂಸ್ ಮಾಡಾಕ್ ಕುಂತಾರು. ಮೀನಾಕ್ಷಿ ತಡಿಲೆ ಒಟ್ಟು ನಡಕ್ ನಡಕ್ ಮಾತಾಡ್ಬೇಡ. ಎಂತ ಚಂದ ಕಸು ಹಾಕಿ ಹಿಡ್ಕಂಡೇನಿ ಕಾಲ. ಸುಮ್ಮನೆ ನೋಡಾಕ್ ಬರೋದಿಲ್ಲ ಹಂಗೆ ಮಾತಾಡಿ ಎಲ್ಲ ಗ್ರಿಪ್ ತಪ್ತ ನಮ್ದ, ಗ್ರಿಪ್ ತಪ್ತಂತವ. ರೇ ಅವ್ರ ತಕ ಕಾಲ್ಗ ಮುರಿದ ಕೈಯಾಗ ಕೊಡ್ತಾರೇನ್ರಿ ಮತ್ತೆ? ಅಲ್ಲ ಪಾತವ, ಇವನ ಕೈ ಕಾಲ್ ಏನದ ಮುರಿದಿದ್ದ ಕರೆ, ಆದ್ರ ಬಗಾನ ಯವ್ವ ಪೊಲೀಸರು ಬಂದು ಇವ್ರಿಬ್ಬರನ್ನ ಅಲ್ದ ನಮ್ಮ ಮೂರು ಮಂದಿನ ಹಿಡ್ಕೊಂಡು ಹೋಗ್ತಾರ ಜೈಲಿಗೆ. ಹಾ ಜೈಲಿಗೆ ದೌಡ್ ಬಾರ ಯವ್ವ, ಹಂಗಾರ ಇವ್ರಿಬ್ಬರನ್ನು ಬಿಡ್ಸಾನ ನೋಡ್ರಿ ಮತ್ತೆ, ಜಲ್ದಿಗೆ ಹೋಗಿ ಬಿಡ್ಸೋಣ ನಡೀರಿ ಮತ್ತೆ. ಲಕ್ಷ್ಮಕ್ಕ, ಇವ ಲಕ್ಷ್ಮಕ್ಕ ಕೈ ಬಿಡವನ. ಅರೇ ಚೋಡೋ ಜೀವ ರೇಣಿ ಬಾರ್ಲಿ ಇತ್ತಾಗ. ಇವ್ರು ಬಂದು ಎಲ್ಲ ಹಾಳು ಮಾಡಿದ್ರು ನೋಡು. ಇನ್ನೊಂದ್ ಈಟ್ ಹೊತ್ತು ಬಿಟ್ಟು ಬಂದಿದ್ರಂದ್ರ ಇವಂದು ಬರಬ್ಬರಿ ಅಕ್ಕಿತ್ತ ಕತಿ. ರೇಣಿ ಸತ್ತ ಹೊಕ್ಕನ್ಲಿ ಅವ, ಬಿಡ್ರಿಲಿ. ಸತ್ತ ಹೊಕ್ಕನ ಸತ್ತ ಬಿಡ್ಲಿವ. ಎಂತ ಚಂದ ಕಲ್ಲು ವರ್ಷ ನೀವು ಓಟು ಮನಿನ. ಹಾ ಹಿತ್ತಲ ಬಾಗಲ್ದಾಗಿಂದ ಹಾ ಮಣ್ಣ ಕಾಲಿಟ್ಟುಕೊಂಡು ಹೊಲಸು ಮಾಡ್ಯಾನ ಮತ್ತ ಮನಿ. ಆರ ಮಟನು ಪುರ್ಸತ್ತಿಲ್ಲನ. ರೇಣಿಗೆ ಏನ್ರ ಹುಚ್ಚಿಡ್ದತನ? ಸೀರೆ ಅಂಗಡಿಗೆ ಬಂದೇವ್ ನಾವು, ಮನಿ ಕಲ್ಲು ವರ್ಷ ನೀ ಅಂತ. ಸರಿ ಇಲ್ಲ ಲಕ್ಷ್ಮಕ್ಕ. ಮೀನಾಕ್ಷಿ ಸುಮ್ನ ಕುಂದ್ರ ಹೇಳಿರ್ತಾನ ನೋಡ್ ಮತ್ತ. ಏನ ನೀ ಏನಾರ ಬಿಡಿಸಿದಿ ಮತ್ತ ಅಡವತ್ನ್ಯಾಗ ಓಟು ಅಡ್ಗಿನ ನೀನ ಮಾಡ್ಬೇಕ. ರೊಟ್ಟಿ ಪಲ್ಯವು ಪಾಯಸ ಅನ್ನ ಸಾರು ಮಜ್ಜಿಗೆ ಸಾರು ಎಲ್ಲ. ಅಡವತ್ನ್ಯಾಗ ಬೀಗ್ರ ಪಾಯಸ ಅನ್ನ ಅಡ್ಗಿ ಮಾಡ್ಬೇಕ. ಅಲ್ಲ, ಈಗ ನೋಡಿದ್ರೆ ತೆಳ್ಳಗ್ ಬೆಳ್ಳಗದ ರೇಣಿ, ಈಕಿಗೇನ್ರ ದೆವ್ ಗಿವ್ ಮೆಟ್ಕೊಂಡು ಹಿಂಗ್ ಮಾಡಾಕತ್ತಾಳಂದ್ರ ನೆಂಬಬೋದ. ಈ ಲಕ್ಷ್ಮವ್ಗ ದೆವ್ ನೋಡಿದ್ರೆ ಹೆದರಿ ಓಡ್ ಹೊಕ್ಕತಿ. ಅಂತದ್ರಾಗ ಈಕಿಗೇನ್ರ ದೆವ್ವ ಮೆಟ್ಕೊಂಡೈತೆ ಏನ್ ಇಲ್ಲ. ಇವಲ್ಲ ಒಮ್ಮೆ ಇಬ್ಳಾರ್ಗೂ ಹೆಂಗ್ ದೆವ್ವ ಮೆಟ್ಕೊಳಕ್ ಸಾಧ್ಯ? ಹಿಂಗ್ಯಾಕ್ ಹುಚ್ಚುಚ್ರಂಗ್ ಮಾಡಕತ್ತ? ವೈ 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 ಮುಂಜಾನೆ ಬರ ಮುಂದ ಬರಬ್ಬರಿನ ಇದ್ರ, ಈಗ ಹಿಂಗ್ಯಾಕ ದೆವ್ವ ಬಂದರಂಗ್ ಮಾಡಾಕುಂತಾವ ಯಾರು? ಯಾಕ ಬಿ ದೋನ್ ಬಿ ತೀನ್ ಬಿ ಯಾ ಡಿಸ್ಕ್ಯಾ. ಅಲ್ಲ, ಇವ್ರ ಏನಾರ ಹೋದ್ ಜನ್ಮದಾಗ ಫುಟ್ಬಾಲ್ ಪ್ಲೇಯರ್ ಆಗಿರ್ಬೇಕ. ಫುಟ್ಬಾಲ್ ಅಂದ್ರ ಕಾಲಿಲೆ ಆಡ್ತಾರ, ಇವ್ರು ಬರೀ ಕೈಲೇನ ಆಡಕ್ ಕುಂತಾರ ಅಂದ್ರ ಇವ್ರು ಗ್ಯಾರಂಟಿ ವಾಲಿಬಾಲ್ ಪ್ಲೇಯರ್. ಏನಾರ ಅನ್ವಾ, ನಮ್ಮ ಹಳ್ಳಿ ಮಂದಿ ಗತ್ತಂದ್ರ ಗತ್ತ. ಪಾಪಿ ಅವನ್ ಯಾಕ ತೂರಿದಿಲೆ? ಅರೇ ಬಿ ನಮ್ದಕ್ಕ ಏನ್ ಮಾಡ್ಬೇಕು ಹೇಳ್ರಿ ಮತ್ತೆ? ನಿಮ್ದಕ್ಕೂ ಬಿಡಾಕ್ ಕುಂತಿಲ್ಲ, ಅವ್ರದಕ್ಕೂ ಬಿಡಾಕ್ ಕುಂತಿಲ್ಲ. ಮ್ಯಾಲೆ ತೂರಿ ಬಿಟ್ರೆ ಮತ್ತೆ ಕೆಳಗ್ ಬೀಳ್ತಾರು, ಯಾರ್ ಹೋಳ ಹಾಕ್ತಾರು. ಯಾರ್ ಹೋಳಕ್ಕನ ಯವ್ವ ಪಾತಿ ದೌಡ್ ಮಾಡಿ ಹಿಡೀರ್ಲಿ, ತಳಗ್ ಬಿದ್ದು ತಲಿ ಒಡೆದು ರಕ್ತ ಸೋರಿ ಸತ್ಗಿತ್ತಾನ ಯವ್ವ. ಯವ್ವ ನನವರ ಸಣ್ಣ ಸಾಲಿ ಕಲೆ ಮಕ್ಕಳದಾವಲೆ, ನಿಮ್ಮ ಏನೋ ದೊಡ್ಡ ಅದಾವ, ಒಟ್ಟಿಗೆ ಮಾಡ್ಕೊಂಡ್ ತಿಂತಾವ. ನನ್ನ ಮಕ್ಕಳ ಗತಿ ಏನ ಯವ್ವ? ಹಿಡ್ಕೋರಿ ಬ್ಯಾಡ. ಅಲ್ಲ, ಆ ತಿರ್ಕನ್ ಹಿಡ್ಕೊಳ್ಳೋದಕ್ಕೂ ನಿನ್ನ ಮಕ್ಕಳು ಸಣ್ಣವಿರೋದಕ್ಕೂ ಏನ್ ಸಂಬಂಧ? ಬರಕ ಅವನ್ ತಲೆ ಒಡೆದು ಸತ್ಗಿತ್ತಂದ್ರ ಜೈಲ್ಗೆ ಹೋಗ್ತೇವೆ ಉಟ್ರು. ಅವಾಗ ನನ್ನ ಮಕ್ಕಳಿಗೆ ಹೊಟ್ಟಿಗೆ ಮಾಡ್ಯಾಕರ್ ಯಾರು? ಹೌದಲ್ಲೇ ಮೀನಾಕ್ಷಿ, ನನ್ನ ತಲೆಗೆ ಈ ವಿಚಾರ ಉಳಿದಿದ್ದೇ ಇಲ್ಲ. ಇಡ್ರಿ ಇಡ್ರಿ ದೌಡವ್ನ.
ಹಿಡಿತೀರಿ ನನ್ನ? ಆ ಹಿಡೀರಿ, ನಾ ತಳಗ ಬಂದ್ರೆ ಹಿಡಿತೀರಿ. ಓಸು ಹೆಂಗಸರು ಒಟ್ಟಿಗೆ ತಿಂತಾವಂತೇನಿ. ಯಾ ನಮನಿ ಟಾರ್ಚರ್ ಮಾಡ್ಯಾರ ನನ್ನ ಯವ್ವ. ಆ ಗಂಡ ಮಕ್ಕಳಿಗೆ ಅಳತಿ ಮೇಲೆ ಕೂಳ ಹಾಕಿ ಹಿಂದಗಡ್ಜೆ ಓಟು ಉಳ್ದಿದ್ದು ಡಬರಿಯಾಗಿದ್ದು ನೀಡ್ಕೊಂಡು ಉಂಡು ಉಂಡು ಪೈಲ್ವಾನ ಪಾಪಣ್ಣ ನಂಗ ಸಗತಿನ ಮೈನ ಬೆಳೆಸ್ಕೊಂಡು ಬಿಟ್ಟಾವ.
ಇದ್ರ ಪಿಡ ಗಾಳಿ ಹಿಂಗ್ಯಾಕ ಗಾಳ್ಯಾಗ ನಿಂತತಿ? ತಳಗ ಬರಾಕವಲ್ನಲ್ಲ ರೇಣಿ, ಜಿಗದವನ್ನ ಅಲ್ಲೇ ಚಪ್ಟಿನ ಮಾಡೋನ್ ತಡಿದೆ. ತಿರ್ಕಪ್ಪ, ಯಾಕ ನಿನ್ ಗಣಂದರಿ ಕೆಲಸ ಮಾಡಿದ್ದೆ ಇವ್ರ ಮುಂದೆ ಹೇಳ ನಾನು? ಏನ ಬಾಳ್ ನಾಟಕ ಮಾಡಾತಿಲ್ಲ, ತಳಗ್ ಬಂದಿ ಸರಳ ಚಲೋ ಆತೀಗ. ಇಲ್ಲಂದ್ರ ನಾವು ಮ್ಯಾಲ್ ಬರ್ಬೇಕಾಕತಿ. ಹೆಂಗಂದಿ ನೋಡ.
ಆ ಯವ್ವ, ನಾ ಮಾಡಿದ್ದು ನನ್ನ ವಿಷಯನ ಇವ್ರ ಮುಂದೆ ಒಟ್ಟ ಹೇಳ್ಬೇಡ್ರಿ ಯವ್ವ. ಒಬ್ಬೇಕಿ ಹೆಂಗಸರ್ ಕಿವಿಗ್ ಬಿತ್ತಂದ್ರ ಹೊತ್ತ ಹಳ್ಳಿ ಗುರ್ತಕತಿ. ಇವ್ರದಾರ ಐದು ಮಂದಿ. ಯವ್ವ, ನಂದು ಆಲ್ ಇಂಡಿಯಾ ನ್ಯೂಜ ಮಾಡ್ತಾರ ಯವ್ವ ಇವ್ರು.
ಬಾ ಬಾ ಶಾಣೆದಿ, ಬರೇ ಎರಡ್ ಎಪಿಸೋಡ್ ನಿನ್ನ ಜಜ್ಜದ್ರಾಗ ಆತ. ಸೀರೆ ಗಿರಿ ತೋರಿಸ್ತೇನೆ ಇಲ್ಲ ಅವ್ರಿಗೆ? ಇಲ್ಲಡ ನಕ್ಕೊಂತ ಸೀರೆ ತೋರ್ಸವ್ರಿಗೆ. ನಾವಿಬ್ರು ಹೋಗಿ ಒಂದಿಟ್ಟು ಹಾಟ್ ಕಾಫಿ ಕುಡಿದು ಬರ್ತೇವಿ. ರೇಣಿ, ಇವ ತಳಗ್ ಬರವಲ್ಲ ಅಂದ್ರ ಇವನು ಕೈ ಕಾಲಾಗಿನು ನರ ಇನ್ನೂ ಸೈಲಾಗಿಲ್ಲ, ಇನ್ನೂ ಒಟ್ಟು ಟ್ರಕ್ ಅದಾವ. ಹಂಗಂತೀಯ ಲಕ್ಷ್ಮಕ್ಕ? ಹಂಗಾರ ಇನ್ನು ಒಟ್ಟು ತಳಗ್ ಬಂದಿಂದ ತಿರ್ವ್ಯಾಡಿ ಝಾಡ್ಸಬೇಕು ಬಿಡು.
ನನ್ನ ಕಡೆ ಉಳಿದಿದ್ದು ಒಂದ ದಾರಿ, ಒಂದು ತಳಗ್ ಹೋಗಿ ಕೈಕಾಲ ನರ ಎಲ್ಲ ಸೈಲಾಗ್ಯಾವ ಅಂತ ಹೇಳಿ ಇವ್ರ ಮುಂದೆ ನಾಟಕ ಮಾಡಿ ಇವ್ರಿಗೆ ಧನ್ಯವಾದ ಹೇಳ್ಬೇಕ. ಬಗಾನ ನಾನು ಮ್ಯಾಲಿಂದ ತಳಗ್ ಹೋಗ್ಲಿಕ್ಕ ಮುಗ್ದ ಹೋತ ಕತಿ. ನಮ್ಮ ಸಾವುಕಾರ ಒಂದು ಬರೋದು ಹೊತ್ತಾಗೈತಿ. ಬಂದಂದ್ರ ನಂದೆಲ್ಲ ರಾಸಲೀಲಾ ಅವಂಗ ಏನಾರ ಗುರ್ತಾತು ಇಲ್ಲಿಂದ ನನ್ನ ಎತ್ತಂಗಡಿನ ಮಾಡ್ತಾನ. ಅದಕ್ಕ ಶಾಣೆ ಆದ್ರ ತಳಗ್ ಹೋಗುದ ಉತ್ತಮ.
ನೋಡವನ್ನ ನಾವು ಹೋಗಿ ಕಾಫಿ ಕುಡಿದು ಬಂದ್ರು ಆ ತಳಗ್ ಬಂದು ಸೀರೆ ತೋರ್ಸಿಲ್ಲ. ಯಾಕೆ ತಲೆ ಕೆಡಿಸ್ಕೊಂತಿ? ಇವತ್ತ ಪ್ರತಿ ಒಂದು ಕಸ್ಟಮರ್ನ ಅವನ ಅಟೆಂಡ್ ಮಾಡ್ಲಿ. ಯಾಕಂದ್ರ ಅಣ್ಣಾಗು ಎಲ್ಲಿ ಹೋಗ್ಬಿಟ್ಟಾರು?
ರೇಣಕ, ಪಾರಕ, ಯವ್ವ ಪಾತಕ್ಕ, ಮೀನಾಕ್ಷಕ್ಕ, ಲಕ್ಷ್ಮಕ್ಕ, ಮ್ಯಾಲ್ ನೋಡ್ಬೇಡ್ರಿ, ತಳಗದನಿ.
ತಿರ್ಕಪ್ಪ ಜೀವಂತ ಇದೀವುದಿಲ್ಲ?
ಜೀವಂತ ಪರಕ. ಇಲ್ಲೋಡ, ಕೈ ಕಾಲಾಗಿಂದು ಓಸು ನರ ಬಾಯಿಗ್ ಬಂದು ಮತ್ ಹೊಟ್ಟೆಗ್ ಹೋದ್ವು.
ಚಲೋ ಆತ್ ಬಿಡ ತಿರ್ಕಪ್ಪ. ಒಟ್ಟ ನಿಂದ ಮಿಷನ್ ಎಲ್ಲ ಬರಬ್ಬರಿ ಆತನ ಇಲ್ಲ?
ಪರಕ, ನನ್ನ ಮಿಷನ್ ಅಗದಿ ಕಂಟ್ರೋಲಿಗೆ ಬಂತ.
ಇಲ್ಲಿ ನೋಡ ತಿರ್ಕ, ಇನ್ನೊಮ್ಮೇನಾರ ನಿಂದು ಮಿಸನ್ನು ಪಸನ್ನು ರಿಪೇರಿ ಬಂದ್ರ ನಮ್ಗ ಹೇಳ. ನಾನು ರೇಣವ ಇಬ್ರು ಕೂಡಿದ್ವಿ ಅಂದ್ರ ಇಲ್ಲಡ ನೆಟ್ಟಗಾಕ ಮೈಯ ನರ ಓಸು ನೋಡು. ತಿರ್ಕಪ್ಪಣ್ಣನ ಮೈಯಾಗಿನ ಓಸು ನರ ಲೂಜ್ ಮಾಡಿರಿ. ಇಷ್ಟೋ ತನ ಕಷ್ಟಪಟ್ಟು ಒಂದೀಟು ನಗುವಲ್ಲ ನೋಡು. ತಿರ್ಕೇಶ್, ಸ್ಮೈಲ್ ಪ್ಲೀಸ್.
ಆ ರೇಣಕ, ಲಕ್ಷ್ಮಕ್ಕ, ಯವ್ವ ಏನಾರ ಒಂದಿಟ್ಟು ನರಪರ ಹಿಡಿದು ಬಂದ್ರೆ ನಿಮ್ನ ಕರಿತೀನಿ ತಗೋ. ಬರ್ರಿ, ಸೀರೆ ಅಂತ ಬೇಕ?
ಹ್ಮ್ ಬಾ, ಚಂದಗೆ ಬಿಚ್ಚಿ ಬಿಚ್ಚಿ ಸೀರೆ ತೋರ್ಸ.
ಹ್ಞೂ ಬೇಕ.
ಬರ್ರಿ ಲಕ್ಷ್ಮಕ್ಕ, ನಿಮ್ಗೆ ಎಂತಾವ್ ಬೇಕು ಅಂತಾವ್ ಸೀರೆ ತೆಗಿಸಿ ನೋಡ್ರಿ. ಲಕ್ಷ್ಮಕ್ಕ, ನಿನ್ನೆರ ಹೊಸ ಮಾಲ್ ಬಂದತಿ, ಒಂದು ಲಕ್ಷ ರೂಪಾಯಿಕ ಒಂದ್ ಮಡಿ. ಒಂದ್ ಲಕ್ಷ? ಅದನ್ನೇನ್ ಮಾಡ್ಬೇಕ ಇವ ಸೀರೆ ತಗೊಂಡ? ನಮ್ಮೂರಾಗ ಆದ್ರ ಒಂದ್ ಮನಿನ ಬರ್ತತಿ. ಅಯ್ಯ ತಗೋಬೇಡ್ರಿ, ನೋಡಾಕ್ ಏನೈತಿ, ರೊಕ್ಕ ಕೊಡೋದನ ನೀವು ಅಗದಿ ನಮಗ ಪರಿಚಯ ಆದಂಗ ಆಗ್ಬಿಟ್ರಿ. ಈಗ ಏನ ಒಂದ್ ನಮನಿ ನೀವ್ ಅಕ್ಕ ನಾವ್ ತಂಗಿ ಇದ್ದಂಗ, ಅದಕ್ಕ ಸುಮ್ನೆ ಹಂಗ ತರಿಸ್ಕೊಂಡ ನೋಡ್ರಿ. ನೋಡಾಕೇನ ರೊಕ್ಕ ಕೊಡ್ಬೇಕಂತ ಐತೆನ ನಿಯಮ? ಇಲ್ಲ, ಸುಮ್ನೆ ನೋಡೋದಪ್ಪ. ತಿರ್ಕಪ್ಪಣ್ಣ, ನಿನ್ನೆ ಹೊಸ ಮಾಲ್ ಬಂದತಲ್ಲ ಒಂದ್ ಲಕ್ಷ ರೂಪಾಯಿದ್ದ, ಅವನ್ನೆಲ್ಲ ಸೇರಿ ಅಕ್ಕಾರಿಗೆ ತೋರಸ ನೋಡ್ಲಿ.
ಏನ್ ಬೇ ತಂಗಿ?
ನಡಿಯ, ಆಗಲೇ ಹಾಟ್ ಕಾಫಿ ಕುಡಿದು ಬಂದೇವಿ, ಈಗ ಕೋಲ್ಡ್ ಕಾಫಿ ಕುಡಿದು ಬರೋಣ. ಬಾ ಬಾ ಹೋಗುನ.
ಲಕ್ಷ್ಮಕ್ಕ, ಎಂತಾವ್ ತೆಗಿಲಿವಾ ಸೀರಿ?
ಸೀರೆ ತೆಗ್ಯಾಕ ಅವಸರ ಏನೈತಿ? ಹೋಗ, ಅವ್ ತಂಗ್ಯಾರ ಹೇಳಿದ್ರಲ್ಲ ಒಂದ್ ಲಕ್ಷ ರೂಪಾಯಿ ಮಡಿ ಅಂತಲ್ಲದ, ತಗೊಂಡ್ ಬಂದ ತೋರಸ. ತಗೋಲಿಕ್ರ ಅಷ್ಟ ಹೋತ ಹೆಂಗ್ ಇರ್ತತಿ ಅಂತ ನೋಡ್ತೇವಿ.
ಒಂದು ಲಕ್ಷ ರೂಪಾಯಿ ಮಾಡಿ ತೋರಿಸ್ಬೇಕ? ಮೊದ್ಲ ಲಿಫ್ಟರ ಇಲ್ಲ ಏನಿಲ್ಲ, ಐದು ಫ್ಲೋರ್ ಮ್ಯಾಲೆ ಹೋಗ್ಬೇಕು. ಮೈಯಾಗರ ಏನೇನು ಒಟ್ಟು ಕಸುಬು ಉಳ್ಕೊಂಡಿಲ್ಲ ಹತ್ತಿಳಿಯಾಕ.
ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕೆ ದಯಮಾಡಿ ಒಂದ್ ಲೈಕ್ ಮಾಡ್ರಿ.
ಹಂಗ ನಮ್ಮ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ.
ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಹಂಗ ಈ ವಿಡಿಯೋ ನೋಡಿಂದ ದಯಮಾಡಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂತೀನಿ, ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ ಸಪೋರ್ಟ್ ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೀವಿ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.